ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಿ.ಶಿವಣ್ಣರವರು ಹಾಗೂ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೂಡಸಂದ್ರ ಮದನ್ ರವರು. ಇನ್ನು ಇದೇ ಸಂದರ್ಭದಲ್ಲಿ ಬಡಾವಣೆ ನಿವಾಸಿಗಳು ಹಾಗೂ ಗ್ರಾಮಸ್ಥರು ಶಾಸಕ ಬಿ.ಶಿವಣ್ಣರವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಾಂತಿಪುರ ರಮೇಶ್. ವಿಮಲಾ ರಘುನಾಥ್. ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್.ಸಿ. ಗೋವಿಂದರಾಜ್. ವೆಂಕಟೇಶ್. ರವಿಚಂದ್ರ. ಬಾಬುರೆಡ್ಡಿ. ಮಧುಸೂದನ್. ಮೋಹನ್ ದಾಸ್. ಮುಖಂಡರಾದ ಬೊಮ್ಮಸಂದ್ರ ಲಿಂಗಣ್ಣ. ಅಶೋಕ್ ರೆಡ್ಡಿ. ಶಂಕರಪ್ಪ. ಪೊಲೀಸ್ ರಾಮಸ್ವಾಮಿ. ಶ್ರೀಮತಿ ಪಾರಿಜಾತ ದೊರೆಸ್ವಾಮಿ. ವಿನೋದ್ ರೆಡ್ಡಿ. ಎಲ್.ಬಾಬುರೆಡ್ಡಿ. ಸಾರ್ವಜನಿಕರು ಭಾಗವಹಿಸಿದರು.
ಏನಿಲ್ಲ, ಸುಮಾರು ದಿವಸದಿಂದ ಇದು ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು. ಏನಕ್ಕೆ ಅಂದರೆ ಎರಡು ಹೋದ ಸಾರಿ ನಮ್ಮ ಸರ್ಕಾರ ಇರಲಿಲ್ಲ, ನಮಗೆ ಅನುದಾನ ಸಿಕ್ಕಿರಲಿಲ್ಲ. ಮತ್ತು ನಮಗೆ ಇನ್ನೊಂದು ಏನಂತ ಹೇಳಿದ್ರೆ, ಮೊನ್ನೆ ಮಳೆಗಳು ಜಾಸ್ತಿ ಆಗಿತ್ತು. ಆದ್ದರಿಂದ ಇದು ಸುಮಾರು ಮುಂಚಿತವಾಗಿ ಆಗಬೇಕಾಗಿತ್ತು, ಆದರೂ ಕೂಡ ಲೇಟ್ ಆಯಿತು. ಆದರೆ ವ್ಯವಸ್ಥಿತವಾಗಿ ಚೆನ್ನಾಗಿ ಆಗಬೇಕು ರೋಡ್ ಅಂತೇಳ್ಬಿಟ್ಟು ನಾವು ಕಾದು ಚೆನ್ನಾಗಿ ಆಗಬೇಕು ಅಂತೇಳಿ ಇವತ್ತು ರೋಡನ್ನ ಕ್ಲಿಯರ್ ಕಟ್ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಕೂಡ ನಮ್ಮ ಜೆ ಎ ಇಗೆ ಹೇಳಿದ್ದೀವಿ, ಅದನ್ನು ಅವರು ಕ್ಲಿಯರ್ ಮಾಡ್ತಾರೆ. ಸಂಪೂರ್ಣವಾಗಿ ನಾನು ಒಂದು ಹೇಳೋದೇನಂತ ಹೇಳಿದ್ರೆ, ಯಾವತ್ತೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ರಸ್ತೆಗಳು, ನೀರು ಮತ್ತು ಕರೆಂಟು. ಇದಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರು ಆಗಮಿಸಿ ಇವತ್ತು ನಮ್ಮ ಏನು ರಾಯಸಂದ್ರದ ಮುಖ್ಯ ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಕೆಲವು ದಿವಸಗಳಿಂದ ಸಮಸ್ಯೆ ಆಗಿತ್ತು. ಯಾಕಂದರೆ ಇದು ಕಾಂಟ್ರಾಕ್ಟ್ರನ್ನು ಬಂದು ಎರಡು ಮೂರು ಸಲ ಬಂದು ವಾಪಸ್ ಹೋಗಿದ್ದರು. ಏನಂದರೆ ಮಳೆ ಕಾರಣದಿಂದ, ಆ ಮಳೆ ಕಾರಣದಿಂದ ಇದು ನಿಂತೋಗಿತ್ತು. ಅದಾಗಿ ನಮ್ಮ ಶಾಸಕರು ಇದು ಪರ್ಮನೆಂಟ್ ಸೊಲ್ಯೂಷನ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇರೋ ಹಂಗೆ ಮಾಡಬೇಕು ಅಂತೇಳಿಬಿಟ್ಟು ಅವರು ಮೊದಲೇ ಒಂದು ಆಜ್ಞೆಯನ್ನು ಹೇಳಿದರು. ಅದೇ ರೀತಿಯಾಗಿ ಇವತ್ತು ನಮ್ಮ ಏನು ರಾಯಸಂದ್ರದ ಮುಖ್ಯ ರಸ್ತೆಯನ್ನು ಉದ್ಘಾಟಿಸಿದ್ದಾರೆ. ಅವರಿಗೆ ನನ್ನ ಪಂಚಾಯಿತಿ ವತಿಯಿಂದ, ನಮ್ಮ ಸ ಗ್ರಾಮ ಪಂಚಾಯಿತಿಯ ಸದಸ್ಯರ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನೂ ನಮ್ಮ ಪಂಚಾಯಿತಿಯಲ್ಲಿ ಏನೇನು ಕೆಲಸಗಳಿದೆ ಅದನ್ನೆಲ್ಲನೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಭರವಸೆ ಕೊಡೋದ್ರ ಮುಖಾಂತರ ಅವರು ಮಾಡೇ ಮಾಡ್ತಾರೆ. ಯಾಕಂದರೆ ಅವರು ಇದೀಗ ಏನು ರಾಜ್ಯದಲ್ಲೇ ಒಂದು ಕೆಲಸಗಾರ ಕೆಲಸಗಾರ ಅಂತಂದರೆ ಅವರು ಮನಸ್ಸಲ್ಲಿ ಏನು ತಿಳ್ಕೊಳ್ತಾರೋ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಫಸ್ಟು ಒಂದು ಆದ್ಯತೆಯನ್ನು ಕೊಡ್ತಕ್ಕಂಥ ಶಾಸಕರಂದರೆ ನಮ್ಮ ಬಿ ಶಿವಣ್ಣನವರು. ಅದಾಗಿ ನಾವು ಅವರಿಗೆ ಏನು ರಾಯಸಂದ್ರ ಗ್ರಾಮ ಪಂಚಾಯ ಗ್ರಾಮದ ಜನತೆ ಪರವಾಗಿ ಹಾಗೂ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯತಿಯ ಸದಸ್ಯರ ಪರವಾಗಿ ಮತ್ತು ಕಾಂಗ್ರೆಸ್ನ ಮುಖಂಡರ ಪರವಾಗಿ ಎಲ್ಲರ ಪರವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ರಾಯಸಂದ್ರ ಮುಖ್ಯ ರಸ್ತೆ ಇವತ್ತು ವೈಟ್ ಟಾಪಿಂಗ್ ಕಾಮಗಾರಿ ಮುಕ್ತಾಯಗೊಂಡು ಇವತ್ತು ವಾಹನಗಳು ಮತ್ತು ಸಾರ್ವಜನಿಕರು ಮುಕ್ತವಾಗಿ ಓಡಾಡೋದಕ್ಕೆ ಇವತ್ತು ನಮ್ಮ ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಅವ್ರ ಜೊತೆಗೆ ಈ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಸದಸ್ಯರುಗಳು ಮತ್ತು ಎಲ್ಲ ನಮ್ಮ ಈ ಭಾಗದ ನಾಯಕರು ಎಲ್ಲ ನಮ್ಮ ರಮೇಶ್ ಅವರು, ನಮ್ಮ ಪೊಲೀಸ್ ರಾಮಸ್ವಾಮಿಯವರು, ಅಶೋಕ್, ಈ ಭಾಗದ ನಮ್ಮ ಲೀಡರ್ಗಳಾದಂಥ ಅಶೋಕ್ ರೆಡ್ಡಿಯವರು, ವಿನೋದ್ ಮತ್ತು ಶಂಕರಪ್ಪ ಮತ್ತು ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹೆಚ್ಚಿನ ಶ್ರಮ ವಹಿಸಿ, ಯಾಕೆಂದರೆ ಇದು ತುಂಬ ದಿನಗಳಿಂದ ಇದು ಪೆಂಡಿಂಗ್ ಇತ್ತು ಈ ರಸ್ತೆ. ಜನಗಳಿಗೆ ಭಾಳ ಕಷ್ಟನೇ ಪಟ್ಟಿದ್ದಾರೆ ಇಲ್ಲಿ ಓಡಾಡೋದಕ್ಕೆ. ಯಾಕಂದರೆ ನಿತ್ಯ ಧೂಳು ಕುಡ್ಕೊಂಡು ಓಡಾಡಬೇಕು ಅಂತಂದರೆ ಯಾರಿಗೇ ಆಗಲಿ ಅದು ಕಷ್ಟನೇ. ಲೇಟ್ ಆದರೂ ತಡವಾಗಾದ್ರೂ ಒಳ್ಳೆ ರಸ್ತೆ ಆಗಿದೆ, ಒಳ್ಳೆ ಕಾಂಕ್ರೀಟೀಕರಣ, ಏನೋ ವೈಟ್ ಟಾಪಿಂಗ್ ರಸ್ತೆನೇ ಆಗಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇದನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಹದಿನೈದು ಇಪ್ಪತ್ತು ವರ್ಷ ಈ ಈ ಭಾಗದ ಜನಗಳಿಗೆ ಗಾಡಿಗಳು ಓಡಾಡೋಕ್ಕೆ ಭಾಳ ಅನುಕೂಲ ಆಗ್ತದೆ. ಸೊ ಇದೇ ರೀತಿ ನಮ್ಮ ಶಾಸಕರ ಅಭಿವೃದ್ಧಿ ಪರ್ವ ಇದೇ ರೀತಿ ಮುಂದುವರಿತಾ ಇರ್ತದೆ ತಾಲೂಕಿನ ಎಲ್ಲ ಕಡೆಯೂ. ಸೊ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಣನೂ ಸಹ ಬಿಡುಗಡೆ ಮಾಡಿದ್ದಾರೆ ಈಗೆಲ್ಲ ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ರಸ್ತೆಗಳು ಅಭಿವೃದ್ಧಿ ಮಾಡೋದಕ್ಕೆ. ಸೊ ಇನ್ನು ಅಭಿವೃದ್ಧಿ ಪರ್ವ ಶುರು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಪೂರಕವಾದಂಥ ನಮ್ಮ ರಾ- ರಾಯಸಂದ್ರ ರಸ್ತೆ ಇವತ್ತು ಉತ್ತಮ ರೀತಿಯಲ್ಲಿ ಏ, ಕಾಂಕ್ರೀಟೀಕರಣ ಆಗಿ ಉದ್ಘಾಟನೆ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರಿಗೆ ಮತ್ತು ಈ ಭಾಗದ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ ಏ, ನಾನು ಅಭಿನಂದನೆ ಸಲ್ಲೋದಕ್ಕೆ ಸಲ್ಲಿಸೋದಕ್ಕೆ ಬಯಸ್ತೇನೆ.
ಏನಿವತ್ತು ಏನು ಈ ಒಂದು ರಸ್ತೆ ಉದ್ಘಾಟಕ ಉ- ಉದ್ಘಾಟನಾ ಕಾರ್ಯಕ್ರಮವನ್ನು ಏನು ಇಟ್ಕೊಂಡಿದ್ವಿ, ಇದು ತುಂಬ ಒಂದು ಸುಮಾರು ಒಂದು ಎರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ನಾವು ಶಾಸಕರನ್ನ, ಮೊನ್ನೆ ಶಿವಣ್ಣ ಸಾಹೇಬ್ರನ್ನ ನಾವು ರಿಕ್ವೆಸ್ಟ್ ಮಾಡಿ, ತುಂಬ ನಾವು ಪ್ರೆಷರ್ ಹಾಕಿ ಇದು ಮಾಡಿದ್ದಕ್ಕೆ ಅವರು ನಮ್ಮ ಕರೆಗೆ ಓಗೊಟ್ಟು ಓಗೊಟ್ಟು ನಮಗೆ ಈ ಒಂದು ಸುಸಜ್ಜಿತವಾದ ಕಾಂಕ್ರೀಟ್ ಕಾಮಗಾರಿನ ನಮಗೆ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ಇದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಮಗೇನು ಸಮಸ್ಯೆ ಇಲ್ಲ. ಆ, ನಮ್ಮ ಗ್ರಾಮದ ಪರವಾಗಿ, ನಮ್ಮ ಎಲ್ಲ ನಮ್ಮ ಪಂಚಾಯತಿ ಪರವಾಗಿ, ಎಲ್ಲ ಎಲ್ಲರ ಪರವಾಗಿ ನಾನು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ, ಶಿವಣ್ಣವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಇವಾಗ ನಮ್ಮ ಎಮ್ ಎಲ್ ಎ ಸಾಹೇಬರು ಮನಸ್ಸು ಮಾಡಿ ಇದು ಮಾಡಿದ್ದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕ ಇದು ಬಿದ್ದಿತ್ತು. ಇವಾಗ ಮಾಡಿದ್ದಾರೆ. ಅವ್ರ ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ. ಇನ್ನೇನು ಬೇಕಣ್ಣ? ಸಾಕಲ್ಲ.
ಏನೋ ಒಂದು ಇವತ್ತು ನಮ್ಮ ಎಮ್ ಎಲ್ ಅವರು ತುಂಬ ಶ್ರಮಪಟ್ಟು ಈ ಒಂದು ಕಾರ್ಯಕ್ಕೆ ನಮ್ಮ ಯಶಸ್ವಿಗೊಳಿಸಿದ್ದಾರೆ. ಸುಮಾರು ಒಂದು ಐದು ವರ್ಷದಿಂದನೂ ಇದನ್ನು ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿದ್ರು. ಕೆಲವರೆಲ್ಲ ಹೋಗ್ಬಿಟ್ಟು ಸುಮ್ಮನೆ ಡಾಂಬ್ರೀಕರಣ ಮಾಡಿಕೊಡಿ ಅಂತ ಕೇಳಿದರು. ಆ ಡಾಂಬ್ರೀಕರಣ ಬೇಡ, ಕಾಂಕ್ರೀಟ್ ರಸ್ತೆನೇ ಹಾಕಬೇಕು, ಒಂದು ಇಪ್ಪತ್ತು ವರ್ಷ ಬಾಳಿಕೆ ಬರಬೇಕು ಅಂತ ಹೇಳ್ಬಿಟ್ಟು ಆ, ನಮ್ಮ ಎಮ್ ಎಲ್ ಅವರು ಇದು ಮಾಡಿ ಪಣ ತೊಟ್ಟು ಒಂದು ಕಾ ಮಾಡಿಕೊಟ್ಟಿದ್ದಾರೆ. ರಾಯಸಂದ್ರ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ನಮ್ಮ ನಾವು ಸಹ ಗ್ರಾಮಸ್ಥರಾಗಲಿ, ಮೆಂಬರ್ಗಳಾಗಲಿ, ಎಲ್ಲರೂ ಸಂಬಂಧಪಟ್ಟವ್ರು ಎಲ್ಲರೂ ಕೂಡ ಅವರಿಗೆ ಈ ಊ- ರಾಯಸಂದ್ರ ಗ್ರಾಮಸ್ಥರು ಯುವಕ ಮಂಡಳಿಯವರ ಕಡೆಯಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ.